ಅವ್ರಿಗೆ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆರೈಕೆಯನ್ನು ಹಾರೈಸಿ, ಇವತ್ತೇನು ನಮ್ಮ ರಾಜೀವ್ ಗೌಡರು ಬಹಳ ದಿವಸದಿಂದ ಒಂದು ಹೋರಾಟ ನಡೆಸಿದ್ದಾರೆ. ಅವರು ವಿಷ್ಣುವರ್ಧನ್ ಅವರ ಸಮಾಧಿ ಇವತ್ತೇನು ಆಗಿದೆ, ಅದನ್ನ ಅವರ ಸಂಘಟನೆಗೆ ವಶಕ್ಕೆ ಕೊಡಬೇಕಾಗಿದೆ. ಬಹುತೇಕ ಅದರ ಬಹುದಿನದ ಬೇಡಿಕೆ. ಇವತ್ತು ಮೈಸೂರಿನಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈಗಾಗಲೇ ವಿಷ್ಣುವರ್ಧನ್ ಅವರ ಒಂದು ಇದಕ್ಕೆ ಜಾಗೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಅದು ಬೆಂಗಳೂರಿನಲ್ಲಿ ಕೂಡ ಕೊಡಬೇಕು ಅನ್ನೋದು ಅವರ ಒತ್ತಡ ಇದೆ. ನಾನು ಕಳೆದ ಬಾರಿ ಕೂಡ ಇದೇ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳಿದ್ದೆ ರಾಜು ಗೌಡರಿಗೆ, ಖಂಡಿತವಾಗಿ ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಮ್ಮ ಸರ್ಕಾರ ಬಂದೇ ಬರುತ್ತೆ, ನಾನು ನಿಮ್ಮ ಜೊತೆಗೆ ಅದನ್ನು ನಿಂತ್ಕೊಂಡು ಆ ಕಾರ್ಯವನ್ನು ನೆರವೇರಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಈಗೂ ಕೂಡ ಈ ವೇದಿಕೆ ಮುಖಾಂತರ ನಾನು ಅವರಿಗೆ ಬುಧವಾರ ಟೈಮ್ ಕೊಡ್ತೀನಿ, ಮುಖ್ಯಮಂತ್ರಿಗಳ ಹತ್ರ ಕರ್ಕೊಂಡು ಹೋಗಿ ನಾನು ಅದನ್ನ ನಿಮ್ಗೆ ಅನುಮತಿಯನ್ನು ಕೊಡಿಸುವಂತ ಕೆಲಸ ನಾನು ಖಂಡಿತವಾಗಿ ಮಾಡ್ತೀನಿ ಅನ್ನೋ ಮಾತನ್ನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದು ರಾಜಕೀಯ ಭಾಷಣ ಅಲ್ಲ ನಂದು, ಇದು ಒಬ್ಬ ವಿಷ್ಣುವರ್ಧನ್ನ ಅಭಿಮಾನಿಯಾಗಿ ನಾನು ಕೊಡುವಂತ ಮಾತನ್ನ ಅಂತ ಅನ್ನೋ ಮಾತನ್ನ ವೇದಿಕೆಯಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ರಾಜಕೀಯ ಭಾಷಣ ಬಹಳ ಮಾಡ್ತೀವಿ, ಆದ್ರೆ ಯಾವುದೂ ಸುಳ್ಳು ಹೇಳೋದು ನನಗೆ ಸ್ವಭಾವನೇ ಇಲ್ಲ. ಯಾಕಂದ್ರೆ ಸುಳ್ಳು ಹೇಳಿ ಚಪ್ಪಾಳೆ ಹೊಡಿಸ್ಕೊಂಡು ಹೋಗುವಂತ ಮನುಷ್ಯ ನಾನು ಅಲ್ಲ. ಯಾಕಂದ್ರೆ ನಾನು ಏನಿದ್ರು ಆಗತ್ತ ಆಗತ್ತ, ಇಲ್ಲ ಇಲ್ಲ,
ನೇರ. ಹೌದು ಸರ.
ಹೌದು ಹೌದು,
ಹೌದು ಸರ್, ಹೌದು ಹೌದು ಸರ್.
ಇಷ್ಟೇ ನನಗೆ ಬರೋದು. ಅದಕ್ಕೆ ಖಂಡಿತವಾಗಿ ಅವರ ಒಂದು ಬೇಡಿಕೆ ಬಹಳ ನ್ಯಾಯಯುತವಾದ ಬೇಡಿಕೆ ಇದೆ. ಯಾಕಂದ್ರೆ ಅವ್ರು ತಪ್ಪಲ್ಲ ಕೇಳ್ತಾ ಇರೋದು, ಅವರ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಈಗ ಅವರ ಸಮಾಧಿ ಜಾಗೆಯನ್ನು ಕೊಡಬೇಕು, 10 ಗುಂಟೆ ಜಾಗೆಯನ್ನು ಕೇಳಿದ್ದಾರೆ. ಅದನ್ನ ಖಂಡಿತವಾಗಿ ಅದನ್ನು ಒಪ್ಪಿಸಿ, ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಒಪ್ಪಿಸಿ ಕೊಡಿಸುವಂತ ಜವಾಬ್ದಾರಿ ನಾನು ತೆಗೆದುಕೊಳ್ತೀನಿ ಅನ್ನೋ ಮಾತನ್ನು ಇವತ್ತು ಈ ವೇದಿಕೆ ಮುಖಾಂತರ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇಳಕಲ್ ಸರ್ಕಲ್.
ಯಾಕಂದ್ರೆ ಇವತ್ತು ಕಲಾವಿದರು ಈ ರಾಜ್ಯದಲ್ಲಿ ಇವತ್ತು ಅವರು ಇರಬೇಕು. ಯಾಕಂದ್ರೆ ನಮ್ಮ ಕಲಾವಿದರು ಇದ್ದಾಗ ನಾವು ಇವತ್ತು ಏನಾದರೂ ಒಂದು ಇವತ್ತೊಂದು ಚಿತ್ರವನ್ನು ನೋಡೋದಕ್ಕೆ ಸಾಧ್ಯ, ಒಂದು ನಾಟಕ ನೋಡೋದಕ್ಕೆ ಸಾಧ್ಯ. ಅಂತ ಕಲಾವಿದರನ್ನ ಪ್ರೋತ್ಸಾಹಿಸುವಂತ ಕೆಲಸ ನಮ್ಮದ್ರಿಂದ ಆಗ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮ, ನನಗೆ ಇನ್ನೊಂದು ಕಾರ್ಯಕ್ರಮ ಇತ್ತು, ಆದ್ರೆ
ಸರ್. ಸರ, ಇಳಕಲ್ ಸರ್ಕಲ್ ರೀ, ಇಳಕಲ್ ಸರ್ಕಲ್ ರೀ ಸರ, ಇಳಕಲ್ ಸರ್ಕಲ್.
ಇಳಕಲಲ್ಲಿ ಸರ್ಕಲ್ ಆಗ್ಬೇಕು.
ಸರ್ಕಲ್ ಸರ್, ಹಾಂ ಸರ್.
ಈಗಾಗಲೇ ನಮ್ಮ ಚಂದ್ರು ಅಪ್ಪಾಜಿ ಅವರಿಗೆ ನಾನು ಮಾತು ಕೊಟ್ಟಿದ್ದೀನಿ.
ಹಾಂ ಸರ್.
ಅದನ್ನ ಖಂಡಿತವಾಗಿ ಒಂದು ವಿಷ್ಣುವರ್ಧನ್ ಅವರ ಒಂದು ಮೂರ್ತಿ ಕೂಡ ನಾನೇ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹೌದ್ರಿ ಸರ.
ಅದು ನೀವು ಕಂಚಿಂದ ಮಾಡಿಸ್ತೀರೋ ಅಥವಾ ನೀವು ಯಾವುದ್ರಲ್ಲಿ ಮಾಡಿಸ್ತೀರಿ ಅಂತೀರಿ, ಒಂದು ಮೂರ್ತಿಯನ್ನ ನಾನು ವಿಷ್ಣುವರ್ಧನ ಮೂರ್ತಿಯನ್ನು ಇಳಕಲ್ನಲ್ಲಿ ಬರೋ ವರ್ಷ ಅವರ ಜಯಂತಿಯನ್ನು ನಾವು ಅಲ್ಲೇ ಮಾಡೋಣ.
ಹಾಂ ಸರ್.
ನಾನು ಹೋದ್ ಸತಿ ಹೇಳಿದ್ದೆ, ಆದ್ರೆ ಯಾಕೋ ನಮ್ಮ ಚಂದ್ರು ಅಪ್ಪಾಜಿಯವರು ಅದಕ್ಕೆ ಲಕ್ಷ್ಯ ಕೊಡಲಿಲ್ಲ. ಈಗಾಗಲೇ ಅವರು ಆ ಜಾಗೆಗೆ ಒಂದು ಸರ್ಕಲ್ ಅನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಅದರ ಮೂರ್ತಿಯನ್ನ ನಾವು ಬರೋ ವರ್ಷ ಖಂಡಿತವಾಗಿ ಆ ಉದ್ಘಾಟನೆಯನ್ನ ಭವ್ಯ ಮೇಡಮ್ ಅವರೇ ಬಂದು ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ. ಅವರೇ ಬಂದು ಉದ್ಘಾಟನೆ ಮಾಡಲಿ, ಅವರೇ ಬಂದು ಉದ್ಘಾಟನೆ ಮಾಡಲಿ. ಆ ಒಂದು ಮೂರ್ತಿಯನ್ನ ಪ್ರತಿಷ್ಠಾನವನ್ನು ಮಾಡೋಣ.